ಈ ಈ ಈ ಬಾರಿ ನಮ್ಮದು ಕಾಂಗ್ರೆಸ್ಸೇ ಬರೋದಮ್ಮ.
ತುಂಬ bjp ಅಂತ ನಿಮಗೆ ತೊಂದರೆ ಆಗಿದ್ದಾರೆ. ಇವು ಈ ವರ್ಷ ಏನು bjp ಬೇಡ.
ನಮಗೆ ಪ್ರಧಾನಿ ಅಂದರೆ ರಾಹುಲ್ ಗಾಂಧಿ ಬೆಟರ್ ಕಾಣ್ತದೆ.
ರಾಹುಲ್ ಗಾಂಧಿ ಅವರಾದರೆ ಒಳ್ಳೆಯದು.
We think that Modi will come.
ಯಾವ ಸರ್ಕಾರ ಬರಬೇಕು? ಈಗ ಚುನಾವಣೆ ಇದೆ ಹತ್ರದಲ್ಲಿ.
ಈ ಈ ಈ ಬಾರಿ ನಮ್ಮದು ಕಾಂಗ್ರೆಸ್ಸೇ ಬರೋದಮ್ಮ, ಹಂಡ್ರೆಡ್ ಪರ್ಸೆಂಟು.
ಯಾಕೆ bjp ಬೇಡವಾ?
B J P ಇರುತ್ತೆ. bjp ಅಂತ ಹೇಳಿದ್ರೆ ಸ್ವಲ್ಪ ನೋಡಿ, ಈಗ ಮಧ್ಯದಲ್ಲಿ ನಿಮ್ಮದು C A A N R C ಅದೆಲ್ಲ ತೊಗೊಂಬಂದು ನೋಟ್ ಇದು ಮಾಡಿಬಿಟ್ರು. ಭಾಳ ಜನಗೆ ಎಷ್ಟು ತೊಂದರೆ ಕೊಟ್ಟಿದ್ದಾರೆ B J P. Don't want to vote for B J P at all. We want Congress.
Okay, ಈಗ ಸಿ ಎ ಅಂತ ಹೇಳ್ತಿದ್ರು.
ಹೌದು ಹೌದು.
ನಿಮ್ಗೆ ಯಾಕೆ ಅದು ತೊಂದರೆ ಆಗುತ್ತೆ?
ನಮಗೆ ತೊಂದರೆ ಯಾಕೆ ಆಗತ್ತೆ ಅಂತ ಹೇಳಿದ್ರೆ C A N R C ಇದೆಲ್ಲ ತೊಗೊಂಬಂದು ನಮ್ಮ ಮುಸ್ಲಿಮ್ಸ್ ಮೇಲೇ ಹಾಕ್ತಾ ಇದ್ದಾರೆ ಅವರು. They are putting only for Muslims. ಅವರು ಹಿಂದೂಸ್ಗೆ, ಬುದ್ಧಿಸ್ಟ್ಗೆ, ಕ್ರಿಶ್ಚಿಯನ್ಸ್ಗೆ ಯಾರಿಗೂ ಇಲ್ಲ. ನಮಗೆ ಬು ಮುಸ್ಲಿಮ್ಸ್ಗೆ ಯಾಕೆ ಅಷ್ಟು ಇದು ಮಾಡ್ತೀರಾ ನೀವು?
ಅವರು bjp ಅವರು ತೀನ್ ತಲಾಕ್ ತಗೊಂಡು ಬಂದಿದ್ದಾರೆ, ಮತ್ತು ಈ ಜಾಬ್ದು ತಗೊಂಡು ಬಂದಿದ್ದಾರೆ, ಮತ್ತು ಇದು ನೋಟ್ ಬಂದಿ ಇದು ತಗೊಂಡು ಬಂದಿದ್ದಾರೆ. ತುಂಬ bjp ಅಂತ ನಿಮಗೆ ತೊಂದರೆ ಆಗಿದ್ದಾರೆ. ಇವು ಈ ವರ್ಷ ಏನು bjp ಬೇಡ.
ನಮಗೆ ಪ್ರಧಾನಿ ಅಂದರೆ ರಾಹುಲ್ ಗಾಂಧಿ ಬೆಟರ್ ಕಾಣ್ತದೆ.
ಯಾಕೆ ಅಂತ ಹೇಳಿ ಅಂದ್ರೆ ಈಗ bjp ಅಥವಾ ಮೋದಿ ಯಾಕೆ ಸಮರ್ಥ ಅಲ್ಲ ಅನ್ಸುತ್ತೆ? ಈಗ ಅಧಿಕಾರದಲ್ಲಿರೋದು ಅವರೇ, ಅವ್ರು ಯಾಕೆ ಬೇಡ ಅಂತ ಅನ್ಸುತ್ತೆ?
ಅಲ್ಲ, ನಮ್ಮದೊಂದು ಇದು ಅಧಿಕಾರದಿಲ್ಲ ಅಂತ ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ ಸ್ವಲ್ಪ ಈಗ congress ಎಲ್ಲ ಮಾಡ್ತಿದೆ. ಯಾವ ಇದರಲ್ಲಿ ನೋಡಿದ್ರೆ ಪರ್ಫೆಕ್ಟ್ ಸ್ವಲ್ಪ ಕಾಂಗ್ರೆಸ್ಸೇ ಕಾಣ್ತಾ ಇದೆ ನಮಗೆ.
ರಾಹುಲ್ ಗಾಂಧಿ ಯಾಕೆ ಬರಬೇಕು ಅಂತ ಅನ್ಸುತ್ತೆ ನಿಮಗೆ?
ಅಂದರೆ ಎಲ್ಲ ಕೆಲಸ ಎಲ್ಲ ಮುಂಚೆಯಿಂದ ಅವರು ಸ್ವಲ್ಪ ಅವರ ಇದೆಲ್ಲ congress ಸರ್ಕಾರ ಅಂದರೆ ಸ್ವಲ್ಪ ಅಲ್ಲಿ ಅಲ್ಲಿ ಕೆಲಸ ಎಲ್ಲ ಕರೆಕ್ಟ್ ಆಗ್ತಾ ಇದೆ. ಅದು ಮಂದ್ ಅದು ಬಂದ ನಂತರ ಸ್ವಲ್ಪ ಜಗಳ ಗಿಗಳ ಎಲ್ಲಿ ಕಾಣ್ತಾ ಇಲ್ಲ ಪರ್ಫೆಕ್ಟಾಗಿ. ಅದಕ್ಕೆ ನಮಗೆ congress ಬೆಟರ್ ಅಂತ ಕಾಣ್ತಾ ಇದೆ.
ರಾಹುಲ್ ಗಾಂಧಿ ಅವರಾದರೆ ಒಳ್ಳೆಯದು.
ಯಾಕೆ ಅಂತ ಹೇಳಿ?
ಯಾಕೆಂದರೆ ಅವ್ರು ಸ್ವಲ್ಪ ಎಜುಕೇಷನ್ ಇರೋರು, ಮತ್ತು ಒಳ್ಳೆ ಕ್ಯಾಂಡಿಡೇಟ್ ಅಂತ ಅನಿಸುತ್ತೆ. ಮತ್ತು ಗೊತ್ತಿಲ್ಲ ಅಷ್ಟೆಲ್ಲ, ಅದು ರಾಜಕೀಯದ ಬಗ್ಗೆ ನಮಗೆ ಅಷ್ಟು ಗೊತ್ತಿಲ್ಲ.
ಆದ್ರೂ ನಿಮಗೆ
ಹಾಗಾದ್ರೆ ಅವರು ಬಂದರೆ ಒಳ್ಳೇದಾಗ್ಬೋದು ಅಂತ ನಂಬಿಕೆ ಅಷ್ಟೇ.
ಆ ಮೋದಿ ಅವರು ಒಳ್ಳೆ ಮಾಡಿದೆ ಜನಗಳಿಗೆ, ಅವರು ಒಳ್ಳೆ ಮಾಡಲಿ. We think that Modi will come.
ಯಾಕೆ congress ಯಾಕೆ ಬೇಡ ಅಂತ?
Because there was no response from past ten years.
Okay, ಯಾವ ರೀತಿ ರೆಸ್ಪಾನ್ಸ್ ಇಲ್ಲ ಅಂತ?
ಎಲೆಕ್ಷನ್ ಅವರು ಎಲೆಕ್ಟ್ ಮಾಡಲಿಲ್ಲ ಅಲ್ಲ, ಅದಕ್ಕಾರ ಇವರು ಮಾಡಿದ್ದು ಎಲ್ಲ ನಮ್ಮ ಇಂಡಿಯಾಕ್ಕೆ ಒಳ್ಳೆ ಮಾಡಿದೆ.
ಸೊ ಮೋದಿಯಿಂದ ಒಳ್ಳೇದಾಗಿದೆ ಅಂತ.
ಹೌದು ಹೌದು, it is better it is better for our country.
Okay, so ಯಾಕೆ ಅಂತ ಸರ್ ಈಗ congress ಸಮರ್ಥ ನಾಯಕರಿಲ್ವಾ? ಈಗ ರಾಹುಲ್ ಗಾಂಧಿ ಇದ್ದಾರೆ, I N D A ಕೂಟ ರಚನೆ ಆಗಿದೆ, ಅದರಲ್ಲಿ ನಾಯಕರಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
They have never developed our Karnataka.
Okay, so ನೀವು ಮೋದಿನೇ ಇಷ್ಟ ನಿಮ್ಗೆ?
Yeah yeah he is a very good man.
ಅದು ಮೇಡಮ್, ಆ್ಯಕ್ಚುಲಿ ರಾಹುಲ್ ಗಾಂಧಿ ಬರಬೇಕು. ಯಾಕಂದರೆ ಮೋದಿಜಿಯವರು ಟೆನ್ ಇಯರ್ಸ್ ಆಲ್ರೆಡಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಈ ಒಂದು ಟೈಮಲ್ಲಿ ಚಾನ್ಸ್ ಅವರಿಗೂ ಕೊಟ್ಟು ನೋಡೋಣ ಯಾವ್ದು ಹೆಂಗೆ ಆಗುತ್ತೆ ಅಂತ ಹೇಳಿ.
ಚಾನ್ಸ್ ಕೊಡೋದಾ ಅಥವಾ ಮೋದಿ ಸರಿಯಾಗಿ ಮಾಡಿಲ್ಲ?
ಮಾಡಿಲ್ಲ ಅಂತ. He's a very intelligence man madam, ಒಂದು ಸ್ಮಾರ್ಟ್ ಗೈ ಅವರು. ಒಳ್ಳೆ ಆಡಳಿತ ಮಾಡಿ ಅಭಿವೃದ್ಧಿ ಮಾಡಿದ್ದಾರೆ ಇಂಡಿಯಾವನ್ನು.
ಓಕೆ,
ಅವ್ರಿಗೊಂದು ಚಾನ್ಸ್, ರಾಹುಲ್ ಗಾಂಧಿ ಯಂಗೆಸ್ಟ್ ಅವರು, ಅವ್ರಿಗೊಂದು ಚಾನ್ಸ್ ಕೊಟ್ಟು ನೋಡೋಣ ಹೆಂಗೆ ಆಗುತ್ತೆ ಅಂತ.
ಹಾ. ಚಾನ್ಸ್ ಕೊಟ್ಟು ನೋಡೋಣ ಅಂತ ಹೇಳಿ ಅದು ಸರಿಯಾಗ್ಲಿಲ್ಲ ಅಂದ್ರೆ ಆಗ ಏನ್ ಮಾಡ್ತೀರಾ? ಚಾನ್ಸ್ ಕೊಡೋದು ಒಳ್ಳೇದ?
ನೋಡೋಣ, ಇನ್ನು ಮುಂದಕ್ಕೆ ಚುನಾವಣೆ ಐತಲ್ಲ, ಆಮೇಲೆ ನೋಡೋಣ. ಚುನಾವಣೆ ಬರ್ತಾ ಇರುತ್ತಲ್ಲ, ಒನ್ ಟೈಮಲ್ಲಲ್ಲ, ಪದೇ ಪದೇ ಬರ್ತಾ ಇರುತ್ತೆ.
ಹಾ. ಹಾ.
ನೋಡಿ, ಎಲ್ಲರಿಗೂ ಒಂದು ಅವಕಾಶ ಕೊಟ್ಟು ನೋಡೋಣ, ಅವ್ರವ್ರ ಕೈಯಲ್ಲಿ ಹೆಂಗೆ ಇರುತ್ತೆ ನೋಡೋಣ.